ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು. Lakshmitha Rayara Magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ನಾನಿವತ್ತು ನಿಮಗೆ ಒಂದು ವಿಶೇಷವಾದ ವಿಡಿಯೋ ಮಾಡ್ತಾ ಇದ್ದೀನಿ. ಅದು ಯಾವುದಪ್ಪ ವಿಡಿಯೋ ಅಂತ ಅಂದರೆ, ನೋಡಿ, ನಾಳೆ ಬಂದು ಏಕಾದಶಿ ಇದೆ. ಅದರಲ್ಲೂ ವಿಶೇಷವಾಗಿ ಪಾಪ ವಿಮೋಚನ ಏಕಾದಶಿ ಇರೋದ್ರಿಂದ ಪ್ರತಿಯೊಂದು ಕುಟುಂಬದಲ್ಲೂ ನಮ್ಮದೇ ಆದ ರೀತಿಲಿ ಪೂಜೆ ಪುನಸ್ಕಾರ ಎಲ್ಲನೂ ನಾವು ವರ್ಷ ಪೂರ್ತಿ ಮಾಡಿರ್ತೀವಿ. ಆ ವರ್ಷ ಪೂರ್ತಿ ಪೂಜೆ ಪುನಸ್ಕಾರಗಳಲ್ಲಿ ಗೊತ್ತಿದ್ದೋ ಗೊತ್ತಿಲ್ಲದಿದ್ದಲೇ ಏನಾದರೂ ಒಂದು ತಪ್ಪುಗಳನ್ನ ಮಾಡ್ಕೊಂಡಿದ್ರೆ, ಅಥವಾ ಹರಕೆಗಳನ್ನ ಒತ್ತಿದ್ದು ಆ ಹರಕೆಗಳನ್ನ ನಾವು ತೀರಿಸ್ದಲೇ ಆಗಿದ್ದರೆ, ಅಥವಾ ನಮ್ಮ ಮನೇಲಿ ಯಾವುದೋ ಒಂದು ಯಾವುದೋ ಒಬ್ಬ ವ್ಯಕ್ತಿಗೆ ಒಂದು ಮಾತನ್ನು ಕೊಟ್ಟಿದ್ರೆ ಆ ಮಾತನ್ನು ನಾವು ಉಳಿಸ್ಕೊಳ್ಳೋಕ್ಕೆ ಆಗ್ದಲೇ ಇದ್ದರೆ, ಅಥವಾ ನಾವು ಏನೋ ಒಂದು ದೇವತಾ ಕಾರ್ಯನ ಮಾಡಬೇಕು ಅಂತ ಸಂಕಲ್ಪ ಮಾಡ್ಕೊಂಡಿರ್ತೀವಿ, ಆ ಸಂಕಲ್ಪಗಳನ್ನ ನಾವು ಮಾಡಿರಲ್ಲ. ಯಾವುದೋ ಒಂದು ವ್ರತನ ನಾವು ಮಾಡಬೇಕು ಅಂದ್ಕೊಂಡಿರ್ತೀವಿ, ಆದರೂ ನಾವು ಆ ವ್ರತನ ಮಾಡಿರಲ್ಲ. ಅಂಥ ಸಂದರ್ಭಗಳಲ್ಲಿ ನಮಗೆ ಇದು ವರ್ಷದ ಕೊನೆಯ ಏಕಾದಶಿ ಆಗಿರೋದ್ರಿಂದ ಖಂಡಿತವಾಗ್ಲೂ ನೀವೆಲ್ಲರೂ ರಾಯರ ಭಕ್ತರಾಗಿದ್ದರೆ ಮಾತ್ರ ಮಾಡಬೇಕು ಅನ್ನೋದೇನಿಲ್ಲ. ನೀವು ಯಾರೇ ಆಗಿದ್ರೂ ಪರವಾಗಿಲ್ಲ, ನಾಳೆ ಸಂಜೆ ಪ್ರತಿಯೊಬ್ಬರೂ ಮನೆಯಲ್ಲಿ ಅಕ್ಕಿ ಹಿಟ್ಟಿನಿಂದ ಮಾಡಿದ್ದಂತಹ ದೀಪನ ಹನ್ನೊಂದು ದೀಪನ ನೀವು ಖಂಡಿತವಾಗ್ಲೂ ನೀವು ಸಂಜೆ ಸಮಯದಲ್ಲಿ ಖಂಡಿತವಾಗ್ಲೂ ಮನೆಯಲ್ಲಿ ಹಚ್ಚಿ. ಯಾಕಂದರೆ ಇದು ತುಂಬ ವಿಶೇಷವಾದದ್ದು. ಯಾಕಂದರೆ ನಾವು ಎಷ್ಟೋ ಜನ್ಮದ ಪಾಪಗಳನ್ನ ಮಾಡಿರ್ತೀವಿ. ಆ ಪಾಪಗಳನ್ನ ನಾವು ಕಳೆದುಕೊಳ್ಬೇಕು ಅಂದಾಗ ಇಂಥ ಒಂದು ಒಳ್ಳೆ ದಿನಗಳಲ್ಲಿ ನಾವು ಪೂಜೆ ಪುನಸ್ಕಾರನ ನಾವು ಮಾಡಿದಾಗ ಅದು ನಮಗೆ ಒಳ್ಳೆ ಪ್ರತಿಫಲನ ಖಂಡಿತವಾಗ್ಲೂ ಕೊಡುತ್ತೆ ಅಂತ ನಾನು ತಿಳಿಸೋಕ್ಕೆ ಇಷ್ಟಪಡ್ತೀನಿ. ನೋಡಿ ಸ್ನೇಹಿತರೆ, ನಾಳೆ ಏಕಾದಶಿ ಇರೋದ್ರಿಂದ ನಾನು ಇವತ್ತು ದಶಮಿ ಆಗಿರೋದ್ರಿಂದ ಒಂದು ದಿನ ಮುಂಚಿತವಾಗಿ ನಿಮಗೆ ವಿಡಿಯೋದಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ. ಯಾಕಂದರೆ ಸ್ನೇಹಿತರೆ ನೋಡಿ, ನಮ್ಮ ಮನೆ ವಿಡಿಯೋದಲ್ಲಿ ಇವಾಗ ನಮ್ಮ ದೇವರ ರೂಮಲ್ಲಿ ಈ ಥರ ಎಲ್ಲ ನಾನು ಮಾಡಿ ತೋರ್ಸೋಕ್ಕಾಗೋದಿಲ್ಲ. ಯಾಕಂದರೆ ನಿಮಗೆ ಗೊತ್ತು, ನಮ್ಮ ಮನೆ ದೇವ್ರ ರೂಮು ತುಂಬ ಚಿಕ್ಕ ಆಗಿರೋದ್ರಿಂದ ನಾನು ಇಲ್ಲಿ ನಿಮಗೆ ಟೇಬಲಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಇದಕ್ಕೆ ನೀವು ಮಾಡಬೇಕಾಗಿರೋದು ಏನು ಅಂತಂದರೆ, ನೀವು ಬೆಳಗ್ಗೆಯಿಂದ ನೀವು ಉಪವಾಸ ಇದ್ದು ಪೂಜೆ ಮಾಡೋ ಅಂಥವ್ರು ಖಂಡಿತವಾಗ್ಲೂ ಮಾಡಿರ್ತಾರೆ. ಅಕಸ್ಮಾತು ನಿಮಗೆ ಏಕಾದಶಿ ವ್ರತದ್ದು ಉಪವಾಸ ಆಚರಣೆ ಮಾಡಿಲ್ಲ ಅಂದರೂ ಪರವಾಗಿಲ್ಲ, ಆದ್ರೂ ನೀವು ಸಂಜೆ ಸಮಯದಲ್ಲಿ ಮುಟ್ ಮುಟ್ ಸಂಜೆ ಅಂತಾರಲ್ಲ, ಗೋಧೂಳಿ ಸಮಯದಲ್ಲಿ ಖಂಡಿತವಾಗ್ಲೂ ನೀವು ಈ ದೀಪ ಹಚ್ಚಿದ್ದೇ ಆಗಿದ್ದರೆ ಖಂಡಿತವಾಗ್ಲೂ ನೀವು ಎಷ್ಟೋ ಜನ್ಮದಿಂದ ಮಾಡಿರೋಂಥ ಪಾಪಗಳೆಲ್ಲ ನಿರ್ಮೂಲ ಆಗುತ್ತೆ. ಆಮೇಲೆ ನೀವು ಅಂದ್ಕೊಂಡಿರೋಂಥ ಕೆಲಸಗಳು ಕಾರ್ಯಗಳೆಲ್ಲ ಸಕ್ಸಸ್ ಆಗೋದಕ್ಕೆ ದಾರಿ ಮಾಡಿಕೊಡುತ್ತೆ. ಯಾಕಂದರೆ ಈ ವರ್ಷದ ಆರಂಭದಲ್ಲಿ ನಾವು ಮಾಡಿದಂಥ ಎಷ್ಟೇ ತಪ್ಪುಗಳಿದ್ರೂ ಅದನ್ನೆಲ್ಲ ಕ್ಷಮಿಸೋ ಅಂಥದ್ದು ಈ ದಿನ ಆಗಿರುತ್ತೆ. ವಿಷ್ಣು ದೇವರು ಕಾಯ್ತಾ ಇರ್ತಾರೆ. ಯಾಕಂದರೆ ತಾನು ಮಾಡಿದ ತಪ್ಪಿಗೆ ಒಂದು ದಿನನಾದರೂ ಒಬ್ಬ ಮನುಷ್ಯ ಪಶ್ಚಾತ್ತಾಪ ಪಟ್ಟು ತನ್ನನ್ನು ಆರಾಧನೆ ಮಾಡಿದ್ದೇ ಆದರೆ ಖಂಡಿತವಾಗ್ಲೂ ಅವತ್ತಿನ ದಿನ ಅವರಿಗೆ ಶಾಪ ವಿಮೋಚನೆ ಆಗಿರ್ಬೋದು, ಪಾಪಗಳಿಂದ ವಿಮೋಚನೆ ಆಗಿರ್ಬೋದು, ಅದನ್ನು ನಾನು ಖಂಡಿತವಾಗ್ಲೂ ಕೊಡ್ತೀನಿ ಅಂತ ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾ ಇರ್ತಾರೆ. ಅದಕ್ಕೋಸ್ಕರ ನೀವು ನಾಳೆ ದಿನ ಪ್ರತಿಯೊಬ್ಬರೂ ಗೋಧೂಳಿ ಸಮಯದಲ್ಲಿ ಸಂಜೆ ಐದೂವರೆಯಿಂದ ಆರೂವರೆ ಸಮಯದಲ್ಲಿ ಖಂಡಿತವಾಗ್ಲೂ ನೀವು ಹನ್ನೊಂದು ಅಕ್ಕಿ ಹಿಟ್ಟಿನಿಂದ ಮಾಡಿದಂಥ ದೀಪನ ಹಚ್ಚಿ. ಅದರಲ್ಲೂ ಅಕ್ಕಿ ಹಿಟ್ಟಿನ ದೀಪ ನೀವು ಮಾಡಬೇಕು ಅನ್ನುವಾಗ ಅಕ್ಕಿ ಹಿಟ್ಟಿಗೆ ಸ್ವಲ್ಪ ಹಾಲನ್ನು ಹಾಕೊಂಡು ಕಲಿಸ್ಕೊಂಡು ಸ್ವಲ್ಪ ಏಲಕ್ಕಿ ಪುಡಿನ ನೀವು ಉದುರಿಸ್ಕೊಂಡು ಸ್ವಲ್ಪ ಬೆಲ್ಲನ ಹಾಕ್ಬಿಟ್ಟು ನೀವು ಅಕ್ಕಿ ಹಿಟ್ಟಿನಿಂದ ಹನ್ನೊಂದು ದೀಪಗಳನ್ನ ನೀವು ಮಾಡ್ಕೊಬೇಕಾಗುತ್ತೆ. ಆ ಹನ್ನೊಂದು ದೀಪಗಳನ್ನ ನೋಡಿ ಈ ರೀತಿ ನೀವು ಮಾಡ್ಕೊಂಡಾದ್ಮೇಲೆ ನೋಡಿ ಕಾಣಿಸ್ತಿದೆಯಾ? ಅದಾದಮೇಲೆ ನೀವು ಹನ್ನೊಂದು ವಿಳೆದೆಲೆನ ನೀವು ಇಡಬೇಕಾಗುತ್ತೆ. ನೋಡಿ ಸ್ನೇಹಿತರೆ, ಕಾಣಿಸ್ತಿದೆಯಾ? ನಾನು ಇಟ್ಟಿದ್ದೀನಿ. ಯಾಕೆಂದರೆ ನೋಡಿ ಪೂಜೆಗೆಲ್ಲ ಸಿದ್ಧತೆ ಮಾಡ್ಕೊಂಡಾಗ ಬಿಸಿಲಲ್ವಾ, ಬೇಗ ಎಲೆಗಳೆಲ್ಲ ಬಾಡೋಗ್ಬಿಟ್ಟಿದೆ. ನೋಡಿ ಈ ರೀತಿ ನೀವು ಹನ್ನೊಂದು ವಿಳೆದೆಲೆನ ನೀವು ಇಡಬೇಕಾಗುತ್ತೆ. ಆ ಹನ್ನೊಂದು ವಿಳೆದೆಲೆನ ನೀವು ಇಟ್ಟಿದ ನಂತರ ಅದಕ್ಕೆ ನೀವು ಅರಿಶಿನ ಕುಂಕುಮ ಎಲ್ಲ ಇಟ್ಟು ಆಮೇಲೆ ನೀವು ಅಕ್ಕಿ ಹಿಟ್ಟನ್ನ ನೋಡಿ ಈ ರೀತಿ ನೀವು ದೀಪಗಳನ್ನ ನೀವು ಮಾಡ್ಕೊಬೇಕಾಗುತ್ತೆ. ನೋಡಿ ಈ ರೀತಿ ಕಾಣಿಸ್ತಿದೆಯಲ್ಲ, ನೋಡಿ ಕಾಣಿಸ್ತಿದೆಯಾ ಸ್ನೇಹಿತರೆ? ನೋಡಿ ಈ ರೀತಿ ನೀವು ದೀಪಗಳನ್ನ ಮಾಡಿಕೊಂಡು ಹನ್ನೊಂದು ದೀಪಗಳನ್ನ ನೀವು ಮಾಡಿಕೊಂಡು ಇದಕ್ಕೆ ನೀವು ಬತ್ತಿನ ಹಾಕಿ ಎಣ್ಣೆ ನೀವು ಯಾವುದಾದ್ರೂ ಹಾಕ್ಬೋದು. ಅದರಲ್ಲೂ ನಿಮಗೆ ಮುಖ್ಯವಾಗಿ ರಾಯರಿಗೆ ಅಂತ ನೀವು ವಿಶೇಷವಾಗಿ ಪೂಜೆ ಮಾಡಬೇಕು ಅಂದರೆ ಅದರಲ್ಲೂ ನೀವು ನೋಡಿ ಎಳ್ಳೆಣ್ಣೆನ ಹಾಕ್ಬೋದು, ಇಲ್ಲ ಸಾಸಿವೆ ಎಣ್ಣೆಯಿಂದ ನೀವು ದೀಪನ ಹಚ್ಬೋದು. ನೋಡಿ ಸ್ನೇಹಿತರೆ, ಅದರಲ್ಲೂ ಮುಖ್ಯವಾಗಿ ನೀವು ಏನು ಮಾಡಬೇಕು ಅಂದರೆ ನೋಡಿ ನಾನು ನಿಮಗೆ ಒಂದು ವಿಶೇಷವಾದದ್ದು ತಂತ್ರನ ಹೇಳ್ಕೊಡ್ತೀನಿ. ಏನಂತ ಅಂದರೆ ನಿಮಗೆ ರಾಯರ ಅನುಗ್ರಹ ಖಂಡಿತವಾಗ್ಲೂ ಅತಿ ಶೀಘ್ರವಾಗಿ ಬೇಕು ಅಂತ ಅಂದರೆ ಪ್ರತಿಯೊಬ್ಬರೂ ಕೂಡ ಏಕಾದಶಿ ದಿನಗಳಲ್ಲಿ, ಅದರಲ್ಲೂ ಯಾವುದೇ ಏಕಾದಶಿ ಇರ್ಬೋದು, ಆ ಏಕಾದಶಿ ದಿನಗಳಲ್ಲಿ ನೋಡಿ ಕಾಣಿಸ್ತಿದೆಯಾ ರಾಯರ ಬೃಂದಾವನನ ಬೃಂದಾವನದ ರಂಗೋಲಿನ ನಾನು ಹಾಕಿದ್ದೀನಿ. ನೋಡಿ ಆ ರೀತಿ ನೀವು ರಾಯರ ಬೃಂದಾವನದ ರಂಗೋಲಿನ ನೀವು ಹಾಕಿ ಅವತ್ತಿನ ದಿನ ರಾಯರ ಹತ್ರ ನೀವು ಪ್ರಾರ್ಥನೆ ಮಾಡಿ ಕೇಳಿಕೊಂಡಾಗ ನಿಮ್ಮ ಇಷ್ಟಾರ್ಥಗಳು ಯಾವುದೇ ಇರಲಿ, ಅದರಲ್ಲೂ ನೀವು ಏಕಾದಶಿ ದಿನ ರಾಯರಿಗೆ ಅಚ್ಚುಮೆಚ್ಚಿನ ಸ್ತೋತ್ರ ಅಂದರೆ ಪೂರ್ಣಬೋಧ ಸ್ತೋತ್ರ ಆಗಿರುತ್ತೆ. ಅಪ್ಪಣ್ಣಾಚಾರ್ಯರು ರಚಿಸಿರುವಂಥ ಪೂರ್ಣಬೋಧ ಸ್ತೋತ್ರನ ನೀವು ಏಕಾದಶಿ ದಿನ ಖಂಡಿತವಾಗ್ಲೂ ನೀವು ಒಂದು ಹನ್ನೊಂದು ಸರಿ ನೀವು ಪಠಿಸಿದ್ದೇ ಆದರೆ ಖಂಡಿತವಾಗ್ಲೂ ಗುರುರಾಯರಿಗೆ ತುಂಬ ಇಷ್ಟ ಆಗುತ್ತೆ. ಯಾಕಂದರೆ ರಾಯರು ಬಂದು ತುಂಬ ಇಷ್ಟಪಡೋ ಅಂಥ ಪೂರ್ಣಬೋಧ ಸ್ತೋತ್ರನ ನಾವು ಹೇಳಿದ್ದೇ ಆದರೆ ನಮ್ಮ ಸಕಲ ಇಷ್ಟಾರ್ಥಗಳು ಸಹ ಸಿದ್ಧಿಯಾಗುತ್ತೆ. ಯಾಕಂದರೆ ಏಕಾದಶಿ ದಿನ ಗುರುಗಳು ಬಂದು ಜ್ಞಾನದಲ್ಲಿ ಕುಂತಿರ್ತಾರೆ. ಅಂಥ ಜ್ಞಾನದಲ್ಲಿ ಇರೋಂಥ ಸಂದರ್ಭದಲ್ಲಿ ರಾಯರಿಗೆ ಅವತ್ತು ವಿಶೇಷವಾದ ಯಾವುದೇ ರೀತಿ ಅಲಂಕಾರ ಆಗಲಿ ಅಭಿಷೇಕ ಆಗಲಿ ಯಾವುದೂ ಇರೋದಿಲ್ಲ. ಅವತ್ತು ಸರ್ವೇ ಸಾಮಾನ್ಯವಾಗಿ ರಾಯರಿಗೆ ಮುಖ್ಯವಾಗಿ ಒಂದು ಫೋಟೋ ಇಟ್ಟು ಬರೀ ತುಳಸಿ ಅಲಂಕಾರ ಮಾತ್ರ ಮಾಡ್ತಾರೆ. ನೈವೇದ್ಯ ಕೂಡ ಅವತ್ತಿನ ದಿನ ಸ್ವೀಕರಿಸೋದಿಲ್ಲ. ರಾಯರಿಗೆ ಅವತ್ತು ಏಕಾದಶಿ ದಿನ ನೀವು ಮುಖ್ಯವಾಗಿ ಒಂದು ತಾಮ್ರದ ಚೊಂಬು ಅಥವಾ ಒಂದು ತಾಮ್ರದ ಗ್ಲಾಸ್ಗೆ ಸ್ವಲ್ಪ ಶುದ್ಧವಾದದ್ದು ನೀರು ಹಾಕಿ ಮಂತ್ರಾಕ್ಷತೆ ಹಾಕಿ ಒಂದೆರಡು ತುಳಸಿ ದಳ ಹಾಕಿ ಇಟ್ಟರೆ ಸಾಕು. ಅವತ್ತಿನ ದಿನ ಏಕಾದಶಿಗೆ ಅದೇ ನೈವೇದ್ಯ ಆಗುತ್ತೆ. ಅದರಲ್ಲೂ ನೀವು ಏಕಾದಶಿ ವ್ರತ ಮಾಡೋರು ಗಾಯತ್ರಿ ಮಂತ್ರನ ನೀವು ಜಪಿಸೋದ್ರಿಂದ, ಅದರಲ್ಲೂ ನೀವು ಬ್ರಾಹ್ಮೀ ಮುಹೂರ್ತದಲ್ಲಿ ಎದ್ದು, ಅದರಲ್ಲೂ ಬೆಳಗಿನ ಜಾವ ನೀವು ಎದ್ದು ಏಕಾದಶಿ ಉಪದ ಉಪವಾಸದ್ದು ಆಚರಣೆ ಮಾಡಿ ನೀವು ಗಾಯತ್ರಿ ಮಂತ್ರನ ನೀವು ಜಪಿಸಿದ್ದೆ ಆದರೆ ಸಕಲ ಇಷ್ಟಾರ್ಥಗಳು ಕೂಡ ಸಿದ್ಧಿ ಆಗುತ್ತೆ. ಅಕಸ್ಮಾತು ನೀವು ಉಪವಾಸ ಇದ್ದು ಮಾಡೋಕ್ಕಾಗಲ್ಲ ಏಕಾದಶಿ ಆಚರಣೆನ ಅಂತಂದರೆ, ಅಟ್ಲೀಸ್ಟು ನಾನು ಹೇಳಿರೋ ಅಂಥ ಏಕಾದಶಿ ದಿನಗಳಲ್ಲಿ ಎರಡು ತುಪ್ಪದ ದೀಪನ ನೀವು ಹಚ್ಚಿ, ಆ ತುಪ್ಪದ ದೀಪನ ಹಚ್ಚಿದ ನಂತರ ನೀವು ನಾನು ಹೇಳಿದಂಗೆ ನೈವೇದ್ಯಕ್ಕೆ ತುಳಸಿ ನೀರನ್ನು ನೀವು ಅರ್ಪಣೆ ಮಾಡಿ ರಾಯರ ಫೋಟೋಕ್ಕೆ ಒಂದು ಕಡೆ ಅಂದರೆ ಎಲ್ಲಾದರೂ ಒಂದು ಬೃಂದಾವನ ಮತ್ತು ಕಾಮಧೇನು ಅಥವಾ ಹಣೆಯ ಭಾಗಕ್ಕೆ ನೀವು ಗಂಧ ಲೇಪನ ಮಾಡಿಬಿಟ್ಟು ಆ ನಂತರ ನೀವು ರಾಯರನ್ನು ನೀವು ಪೂಜೆಗೆ ಸಿದ್ಧತೆ ಮಾಡಿಕೊಂಡು ಎರಡು ತುಪ್ಪದ ದೀಪನ ನೀವು ಅಂಟಿಸ್ಬಿಟ್ಟು ನೀವು ಪೂಜೆ ಮಾಡಿದರೆ ಸಾಕು. ಅದರಲ್ಲೂ ನೀವು ಅವತ್ತಿನ ದಿನ ನೀವು ಏಕಾದಶಿ ಆಚರಣೆ ಮಾಡೋರು ಸಾತ್ವಿಕ ಆಹಾರನ ನೀವು ತೊಗೊಬೇಕಾಗುತ್ತೆ. ಯಾಕಂದರೆ ನಾವು ಯಾವುದೇ ಒಂದು ಏಕಾದಶಿ ಆಚರಣೆ ಮಾಡಬೇಕು ಅಂದರೆ ಮೂರು ದಿನದ ಸಾರಿ ಮೂರು ದಿನದನ್ನ ನಾವು ಕೌಂಟ್ನ ಮಾಡ್ಕೊಬೇಕಾಗುತ್ತೆ. ಅಂದರೆ ದಶಮಿ, ಏಕಾದಶಿ ಮತ್ತು ದ್ವಾದಶಿ ಮೂರೂ ದಿನದ ಆಚರಣೆನ ಸೇರಿ ನಾವು ಏಕಾದಶಿ ಆಚರಣೆನ ನಾವು ಮಾಡಬೇಕಾಗುತ್ತೆ. ದಶಮಿ ದಿನ ಯಾವ ಯಾವ ರೀತಿ ಮಾಡಬೇಕು ಅಂದರೆ ನೋಡಿ, ಈಗ ನಾಳೆ ಏಕಾದಶಿ ಇದೆ ಅಂತ ಅಂದಾಗ ಕೆಲವೊಂದು ಟೈಮ್ಗಳಲ್ಲಿ ದಶಮಿ ಬರುತ್ತೆ, ಆಮೇಲೆ ಏಕಾದಶಿ ಬರುತ್ತೆ, ಆಮೇಲೆ ದ್ವಾದಶಿ ಬರುತ್ತೆ. ಅಂಥ ಸಮಯದಲ್ಲಿ ನಾವೇನು ಮಾಡಬೇಕು ಅಂದರೆ ದಶಮಿ ಹಿಂದಿನ ದಿನವೂ ನಾವು ಉಪವಾಸ ಇರಬೇಕಾಗುತ್ತೆ. ಹಾಲು, ಹಣ್ಣು ಅದನ್ನು ಮಾತ್ರ ನಾವು ತಗೊಂಡು ಸ್ವೀಕರಣೆ ಮಾಡಿ ಅದನ್ನ ನಂತರ ನೀವು ಬೆಳಗ್ಗೆ ನೀವು ಸಂಕಲ್ಪ ಮಾಡ್ಕೊಬೇಕಾಗುತ್ತೆ. ಅವತ್ತಿನ ದಿನ ನಾನು ಬೆಳಗಿನ ಜಾವದಲ್ಲಿ ನಾನು ಏಕಾದಶಿ ವ್ರತನ ನಾನು ಮಾಡ್ತೀನಿ ಅಂತ ಹೇಳಿ ನೀವು ಬೆಳಗ್ಗೆನೆ ಬ್ರಾಹ್ಮಿ ಮುಹೂರ್ತದಲ್ಲಿದ್ದು ತಲೆಗೆ ಸ್ನಾನ ಮಾಡಿ ಆ ನಂತರ ನೀವು ರಾಯರ ಫೋಟೋ ಇಟ್ಟು ಪೂಜೆ ಮಾಡಿ, ಅಥವಾ ನಿಮ್ಮ ಮನೆಯಲ್ಲಿರುವಂಥ ವಿಷ್ಣು ಫೋಟೋನ ಯಾವುದೇ ಇರ್ಬೋದು, ವಿಷ್ಣು ಫೋಟೋನ ಇಟ್ಟು ನೀವು ಸಂಕಲ್ಪ ಮಾಡಿಕೊಂಡಿದ್ದೆ ಆದರೆ ನಾನು ಏಕಾದಶಿ ಆಚರಣೆನ ಮಾಡ್ತೀನಿ ಅಂತ ಹೇಳಿ ನೀವು ಬೆಳಗ್ಗೆ ಸಹ ಉಪವಾಸ ಇರಬೇಕಾಗುತ್ತೆ, ಮಧ್ಯಾಹ್ನ ಕೂಡ ನೀವು ಉಪವಾಸ ಇರಬೇಕಾಗುತ್ತೆ, ರಾತ್ರಿ ಕೂಡ ನೀವು ಉಪವಾಸ ಇದ್ದು ದ್ವಾದಶಿ ದಿನ ಬೆಳಗಿನ ಜಾವ ನೀವು ಉಪವಾಸನ ಮುರಿಬೇಕಾಗುತ್ತೆ. ಅಂದರೆ ಅವತ್ತಿನ ದಿನ ಬೆಳಗಿನ ಜಾವ ನೀವು ಆರ್ಘ್ಯ ಕೊಟ್ಟು ಆ ನಂತರ ನೀವು ಉಪವಾಸನ ಬಿಡಬೇಕಾಗುತ್ತೆ. ನಾವು ಮಾಡಿದ್ರೆ ಯಾವುದೇ ಒಂದು ವ್ರತನ ನಾವು ಮಾಡಬೇಕು ಅಂದರೆ ಕ್ರಮಬದ್ಧವಾಗಿ ಮಾಡಬೇಕಾಗುತ್ತೆ ಮತ್ತು ಶಾಸ್ತ್ರಬದ್ಧವಾಗಿ ಮಾಡಬೇಕಾಗುತ್ತೆ. ಅಕಸ್ಮಾತ್ ನಮ್ಮ ಕೈಯಲ್ಲಿ ಆ ರೀತಿ ಎಲ್ಲ ಮಾಡೋಕ್ಕಾಗಲ್ಲ ಅನ್ನೋರು, ಉಪವಾಸ ಇರೋಕ್ಕಾಗಲ್ಲ ಅನ್ನೋರು ಅವಲಕ್ಕಿ ತಿನ್ಬೋದು, ಬಾಳೆಹಣ್ಣು ತಿನ್ಬೋದು, ಹಣ್ಣುಗಳನ್ನ ನೀವು ತಿನ್ಬೋದೇ. ಅದನ್ನು ಬಿಟ್ಟು ಉಪವಾಸ ಇದ್ದೀನಿ ಅಂತ ಹೇಳಿ ಡ್ರೈ ಫ್ರೂಟ್ಸು, ಹಾಲು, ಹಣ್ಣು ಅಂತ ಹೇಳಿ ಒಂದಷ್ಟು ತಿಂದು ನೀವು ಉಪವಾಸ ಮಾಡಿದ್ರೆ ಖಂಡಿತವಾಗ್ಲೂ ಅದಕ್ಕೆ ಪ್ರತಿಫಲ ಸಿಗೋದಿಲ್ಲ. ಅದರಲ್ಲೂ ನೀವು ಏಕಾದಶಿ ದಿನ ಖಂಡಿತವಾಗ್ಲೂ ನೀವು ಅನ್ನನ ನೀವು ಖಂಡಿತವಾಗ್ಲೂ ಸ್ವೀಕರಣೆ ಮಾಡಬಾರ್ದು. ನಾನ್ ವೆಜ್ ಕೂಡ ನೀವು ಖಂಡಿತವಾಗ್ಲೂ ತಿನ್ನಬಾರ್ದು. ನಿಮಗೆ ಮಾಡೋಕ್ಕೆ ಅನುಕೂಲ ಇದೆ ಅಂತಂದರೆ ಖಂಡಿತವಾಗ್ಲೂ ಏಕಾದಶಿ ಆಚರಣೆನ ಮಾಡಿ. ಯಾಕಂದರೆ ನೀವು ಯಾವ ಪೂಜೆ ಮಾಡಲಿಲ್ಲ ಅಂದರೂ ಗುರುರಾಯರಿಗೆ, ಅದರಲ್ಲೂ ನೀವು ಏಕಾದಶಿ ಪೂಜೆ ಮಾಡಿದ್ರೆ ಖಂಡಿತವಾಗ್ಲೂ ಹೇಳ್ತೀನಿ, ನೀವು ಯಾ ಯಾವ ಯಾವ ಉದ್ದೇಶಕ್ಕೆ ನೀವು ಏಕಾದಶಿ ಆಚರಣೆನ ಮಾಡ್ತೀರೋ ಆ ಏಕಾದಶಿ ಆಚರಣೆ ಖಂಡಿತವಾಗ್ಲೂ ಪೂರ್ಣ ಪ್ರತಿಫಲ ನಿಮಗೆ ತಂದುಕೊಡುತ್ತೆ. ಅದರಲ್ಲೂ ನೀವು ಸಂಕಲ್ಪರಹಿತವಾಗಿ ಸಂಕಲ್ಪ ಮಾಡಿಕೊಂಡು ನೀವು ಮಾಡಿದ್ದೇ ಆದರೆ ನಿಮ್ಮ ಇಷ್ಟಾರ್ಥಗಳು ಎಂಥದ್ದೇ ಕಠಿಣವಾಗಿರಲಿ, ಆರೋಗ್ಯ ಸಮಸ್ಯೆ ಇರಲಿ, ಮನೆ ಸಮಸ್ಯೆ ಇರಲಿ, ಜಗಳ ಇರಲಿ, ಉದ್ಯೋಗ ಸಮಸ್ಯೆ ಇರಲಿ, ಅಥವಾ ಮದುವೆ ಸಮಸ್ಯೆ ಇರಲಿ, ಸಂತಾನ ಸಮಸ್ಯೆ ಇರಲಿ, ಅಥವಾ ನಿಮಗೆ ಶತ್ರುಗಳ ಕಾಟ ಇರಲಿ, ಮಾಟ ಮಂತ್ರ ಇರಲಿ, ಯಾವುದೇ ಒಂದು ನೀವು ಕಷ್ಟದಲ್ಲಿ ನೋವಲ್ಲಿ ಇರೋವಂಥವ್ರು ಖಂಡಿತವಾಗ್ಲೂ ನೀವು ಏಕಾದಶಿ ಆಚರಣೆನ ಖಂಡಿತವಾಗ್ಲೂ ಮಾಡ್ಬೋದು. ಆಮೇಲೆ ಸಾತ್ವಿಕ ಆಹಾರ ಅಂತ ಹೇಳಿ ನೀವು ಈರುಳ್ಳಿ ಬೆಳ್ಳುಳ್ಳಿ ಹಾಕಿರೋಂಥದ್ದು ಖಂಡಿತವಾಗ್ಲೂ ನೀವು ಉಪವಾಸ ಮಾಡ್ತೀನಿ ಅನ್ನೋರು ಖಂಡಿತವಾಗ್ಲೂ ಸ್ವೀಕರಣೆ ಮಾಡಬಾರ್ದು. ಉಪವಾಸ ಇದ್ದೀನಿ ಅಂತ ಹೇಳ್ಬಿಟ್ಟು ಬೆಳಗ್ಗೆಯಿಂದ ಸಂಜೆವರೆಗೂ ನೀವು ಟಿ ವಿ ನೋಡಿಕೊಂಡು ಅಥವಾ ನೀವು ಟಿ ವಿ ನೋಡಿಕೊಂಡು, ಪಿಕ್ಚರ್ ನೋಡಿಕೊಂಡು, ಅಥವಾ ಯೂಟ್ಯೂಬ್ ನೋಡಿಕೊಂಡು, ಅಥವಾ ಮೊಬೈಲ್ ನೋಡಿಕೊಂಡು ನೀವು ಆಚರಣೆ ಮಾಡಿದ್ದೆ ಆದರೆ ಅದು ನಿಮಗೆ ಖಂಡಿತವಾಗ್ಲೂ ಸಿದ್ಧ ಆಗೋದಿಲ್ಲ. ಏಕಾದಶಿ ಆಚರಣೆ ನೀವು ಮಾಡಬೇಕು ಅಂದಾಗ ರಾಯರ ಮಂತ್ರಗಳನ್ನ ನೀವು ಪಠಿಸಬೇಕಾಗುತ್ತೆ. ರಾಯರ ಮಂತ್ರ ಪಠಿಸೋಕ್ಕಾಗಲಿಲ್ಲ ಅಂದರೂ ವಿಷ್ಣು ಮಂತ್ರನಾದ್ರೂ ನೀವು ಪಠಿಸ್ತಾ ಇರಬೇಕು. ಆಮೇಲೆ ಯಾವುದೇ ಕಾರಣಕ್ಕೂ ನೀವು ಮಧ್ಯಾಹ್ನ ಹೊತ್ತು ಮಲಗಬಾರ್ದು. ಆಮೇಲೆ ನೀವು ಯಾವುದೇ ಕಾರಣಕ್ಕೂ ಏಕಾದಶಿ ಆಚರಣೆ ಮಾಡೋರು ಹರಿದೋಗಿರೋಂಥ ಬಟ್ಟೆಗಳನ್ನ ಖಂಡಿತವಾಗ್ಲೂ ಹಾಕ್ಕೊಬಾರ್ದು. ಅದರಲ್ಲೂ ಮುಖ್ಯವಾಗಿ ನೀವು ಯಾವುದೇ ಒಂದು ವ್ರತನ ನೀವು ಮಾಡಬೇಕು ಅಂದಾಗ ಬರೇ ಹಣೆಯಲ್ಲಿ ಅಥವಾ ಬರೇ ಕೈಯಲ್ಲಿ ನೀವು ಯಾವತ್ತೂ ಮಾಡಬಾರ್ದು. ನೀವು ಅವತ್ತಿನ ದಿನ ಪೂಜೆ ಮಾಡೋ ಅಂಥ ಪ್ರತಿಯೊಬ್ಬರು ಗಂಡಾಗಿರ್ಬೋದು ಹೆಣ್ಣಾಗಿರ್ಬೋದು, ಅವರು ಪ್ರತಿಯೊಬ್ಬರು ಕೂಡ ಹಣೆಗೆ ನೀವು ಗಂಧನ ಗಂಧನ ಇಟ್ಕೊಬೇಕಾಗುತ್ತೆ. ಆ ನಂತರ ನೀವು ಕೈಗೆ ಬಳೆ ಹಾಕ್ಕೊಂಡಿರ್ಬೇಕಾಗುತ್ತೆ. ಅದರಲ್ಲೂ ಗಂಡ್ಮಕ್ಳು ನೀವೇನಾದರೂ ಏಕಾದಶಿ ವ್ರತ ನೀವು ಮಾಡ್ತೀರಿ ಅಂದರೆ ಪಂಚೆ ಶಲ್ಯನ ಖಂಡಿತವಾಗ್ಲೂ ಉಟ್ಕೊಬೇಕು. ಯಾಕಂದರೆ ನೀವು ಪೂರ್ಣ ಪ್ರಮಾಣದ ಆಶೀರ್ವಾದ ಪಡ್ಕೊಬೇಕು ಅಂದಾಗ ಈ ರೀತಿ ಎಲ್ಲ ಮಾಡಬೇಕಾಗುತ್ತೆ. ಅದರಲ್ಲೂ ನೀವು ಅವತ್ತಿನ ದಿನ ದಶಮಿ ಮತ್ತು ಏಕಾದಶಿ ದ್ವಾದಶಿ ದಿನ ನೀವು ಹಾಸಿಗೆ ಮೇಲೆ ಖಂಡಿತವಾಗ್ಲೂ ಮಲಗಬಾರ್ದು. ನೀವು ಮಲಗಬೇಕು ಅಂದರೆ ನೆಲದ ಮೇಲೆ ಒಂದು ಬಟ್ಟೆ ಹಾಸ್ಕೊಂಡು, ಮಡಿಯಿಂದ ಮಾಡಿರೋಂಥ ಬಟ್ಟೆ ಹಾಸ್ಕೊಂಡು ನೀವು ಮಲಗಬೇಕಾಗುತ್ತೆ. ಆ ದಿನ ನೀವು ಮುಖ್ಯವಾಗಿ ಚಪ್ಪಲಿ ಕೂಡ ಹಾಕ್ಕೊಂಡು ಓಡಾಡಬಾರ್ದು ಅಂತಲೂ ಹೇಳ್ತಾರೆ. ನೋಡಿ, ಇಷ್ಟೆಲ್ಲ ನಿಯಮಗಳಿರುತ್ತೆ ಏಕಾದಶಿ ಆಚರಣೆ ಅಂದರೆ. ನೋಡಿ, ಸರಳವಾಗಿ ಮಾಡ್ಕೊಬೇಕು ಅಂದರೆ ಇಲ್ಲಿ ಪೂಜೆ ಪುನಸ್ಕಾರ ಏನೂ ಇರಲ್ಲ. ಆದರೆ ನಮ್ಮ ದೇಹ ಮತ್ತು ಮನಸ್ಸನ್ನು ನಾವು ಆತ್ಮಸಮರ್ಪಣೆ ಮಾಡಿಕೊಂಡಾಗ ಅಲ್ಲಿ ನಮಗೆ ನಮ್ಮ ಕೋರಿಕೆಗಳನ್ನು ನಾವು ದೇವರ ಮುಂದೆ ಇಡೋದಕ್ಕೆ ನಮ್ಮ ದೇಹನ ಶ್ರಮಿಸಿ ಮತ್ತು ಮನಸ್ಸನ್ನು ನಾವು ದೇವರ ಹತ್ರ ಕೊಡೋದಕ್ಕೆ ಒಂದು ವ್ಯವಸ್ಥೆ ಅಷ್ಟೇ. ಆ ವ್ಯವಸ್ಥೆನ ನಾವು ಪೂಜೆ ವ್ರತ ಅಂತ ನಾವು ಹೇಳಕ್ಕೆ ಇಷ್ಟಪಡ್ತೀವಿ. ಅದನ್ನು ನೀವು ಮಾಡೋವಂಥ ಇಷ್ಟ ಇದ್ದು ನಮಗೆ ಮಾಡ್ಕೊತೀವಿ, ನಮ್ಮಿಂದ ಮಾಡೋಕ್ಕಾಗುತ್ತೆ ಅನ್ನೋರು ಖಂಡಿತವಾಗ್ಲೂ ಮಾಡ್ಕೊಳ್ಳಿ. ಯಾಕಂದರೆ ನೋಡಿ, ಸಾತ್ವಿಕ ಆಹಾರ ಅಂತ ಹೇಳಿ ಈರುಳ್ಳಿ ಬೆಳ್ಳುಳ್ಳಿ ಹಾಕಿದ್ದೀನಿ, ನಮ್ಮ ಯಜಮಾನ್ರಿಗೆ ಮಾಡಿಬಿಟ್ಟಿದ್ದೆ, ನಾನು ಒಂದಿಷ್ಟು ತಿನ್ಬೋದಾ ಅಂತ ಹೇಳಿ ಖಂಡಿತವಾಗ್ಲೂ ತಿಂತೀರಾ. ಆ ರೀತಿ ಎಲ್ಲ ತಿಂದು ನೀವು ಮಾಡಿದ್ದೆ ಆದರೆ ಅದು ಉಪವಾಸ ಆಗೋದಿಲ್ಲ. ನೀವು ಏನೇ ಒಂದು ತಿಂತೀನಿ ಅಂದರೆ ಎಳ್ನೀರನ್ನ ಕುಡಿಬೋದು, ಆಮೇಲೆ ನೀವು ಹಾಲು ಹಣ್ಣನ್ನ ನೀವು ಕುಡಿಬೋದು. ಅಂದರೆ ಮೊದಲೇ ನೀವು ಯಾವ ರೀತಿ ಸಂಕಲ್ಪ ಮಾಡಿ ಹೇಳ್ಕೊಂಡಿರ್ತೀರೋ, ನಾನು ಈ ರೀತಿ ಸಂಕಲ್ಪನ ನಾನು ಮಾಡಿ ನಿಮಗೆ ಸೇವೆ ಮಾಡ್ತೀನಿ ಅಂತ ನೀವು ಸಂಕಲ್ಪ ಮಾಡಿದ್ದ ರೀತಿಲಿ ನೀವು ಏಕಾದಶಿ ಆಚರಣೆನ ಮಾಡ್ಬೋದು ಅಂತ ನಾನು ತಿಳಿಸ್ತೀನಿ. ನೋಡಿ, ಈ ಏಕಾದಶಿ ತುಂಬ ವಿಶೇಷವಾಗಿದೆ, ಅದಕ್ಕೋಸ್ಕರ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನೋಡಿ, ರಾಯರಿಗೆ ನೀವು ಈ ರೀತಿ ಎಲ್ಲ ಸೇವೆ ಮಾಡಿದಾಗ ಖಂಡಿತವಾಗ್ಲೂ ರಾಯರು ನಿಮಗೆ ಬೇಗ ಅನುಗ್ರಹ ಖಂಡಿತವಾಗ್ಲೂ ಮಾಡ್ತಾರೆ. ನೋಡಿ ಸ್ನೇಹಿತರೆ, ನನಗೆ ಗೊತ್ತಿರೋಷ್ಟು ನಾನು ನನಗೆ ಯಾವ ರೀತಿ ತಿಳಿತೀಯೋ ಆ ರೀತಿ ನಾನು ನಿಮಗೆ ಹೇಳ್ಕೊಡ್ತಿದ್ದೀನಿ. ಯಾಕಂದರೆ ನೋಡಿ, ನಾನು ಈ ರೀತಿ ಮಾಡಿದಾಗ ಖಂಡಿತವಾಗ್ಲೂ ರಾಯರು ಬೇಗ ಅನುಗ್ರಹಿಸ್ತಾರೆ. ಯಾಕಂದರೆ ನೋಡಿ, ಒಬ್ಬೊಬ್ಬರ ಮನೆಯಲ್ಲಿ ಒಂದೊಂದು ರೀತಿ ಕಷ್ಟಗಳೆಲ್ಲ ಇರುತ್ತೆ. ನೋಡಿ, ನಾನು ವಿಷ್ಣು ನೋಡಿ ವಿಷ್ಣುಗೆ ಸಂಬಂಧಪಟ್ಟಂತಹ ರಂಗೋಲಿನ ಹಾಕಿದ್ದೀನಿ. ಯಾಕಂದರೆ ನೋಡಿ, ನನಗೆ ಇವಾಗ ಇಲ್ಲಿ ದೇವರ ರೂಮು ನಮ್ಮ ಮನೆಯಲ್ಲಿ ಚಿಕ್ಕ ಆಗಿರೋದ್ರಿಂದ ನಾನು ನಿಮಗೆ ಒಂದು ಟೇಬಲ್ ಮೇಲೆ ಮಾಡಿ ತೋರಿಸ್ತಿದ್ದೀನಿ. ನೀವು ನಿಮ್ಮ ಮನೆಯಲ್ಲಿ ಜಾಗ ಇದ್ದರೆ ಖಂಡಿತವಾಗ್ಲೂ ಸ್ವಚ್ಛವಾಗಿ ಶುದ್ಧ ಮನಸ್ಸಿಂದ ಖಂಡಿತವಾಗ್ಲೂ ಏಕಾದಶಿ ಆಚರಣೆನ ಮಾಡಿ. ಅದರಲ್ಲೂ ಪಾಪ ವಿಮೋಚನೆ ಏಕಾದಶಿ ನೀವು ಮಾಡಿದ್ದೇ ಆದರೆ ಖಂಡಿತವಾಗ್ಲೂ ನೀವು ಯಾವ್ಯಾವ ಜನ್ಮದಲ್ಲಿ ಯಾರಿಗೆ ಮೋಸ ಮಾಡಿರಲಿ, ಯಾರಿಗೆ ಅನ್ಯಾಯ ಮಾಡಿರಲಿ, ಗೊತ್ತಿದ್ದೋ ಗೊತ್ತಿಲ್ಲದೇನೆ ಏನೇ ಒಂದು ವಿಷಯದಲ್ಲಿ ನಾವು ತಪ್ಪನ್ನು ಮಾಡಿದರೆ ಆ ತಪ್ಪುಗಳನ್ನೆಲ್ಲ ಕಳ್ಕೊಂಡು ನಾವು ನಾವು ಶೀಘ್ರವಾಗಿ ಒಳ್ಳೆ ಪುಣ್ಯನ ಸಂಪಾದನೆ ಮಾಡೋದಕ್ಕೆ ಈ ಏಕಾದಶಿ ತುಂಬಾ ಒಳ್ಳೆಯದು. ಅದರಲ್ಲೂ ಇದು ವರ್ಷದ ಕೊನೆ ಆಗಿರೋದ್ರಿಂದ ನಮಗೆ ಇದು ತುಂಬಾ ಒಳ್ಳೆಯದು ಮಾಡುತ್ತೆ. ಅದಕ್ಕೋಸ್ಕರ ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ನೋಡಿ ಸ್ನೇಹಿತರೆ, ಹತ್ರದಿಂದ ನೋಡಿ ಈ ರೀತಿ ನಾನು ಮಾಡಿದ್ದೀನಿ. ನೋಡಿ ಸ್ನೇಹಿತರೆ, ಕಾಣಿಸ್ತಿದೆಯಾ ಸ್ನೇಹಿತರೆ? ನೋಡಿ ನೋಡಿ ಸ್ನೇಹಿತರೆ, ಯಾವುದೇ ಒಂದು ನಾವು ಪೂಜೆ ಪುನಸ್ಕಾರನ ನಾವು ಮಾಡಬೇಕು ಅಂದರೆ ಆಡಂಬರದ ಪೂಜೆ ಬೇಕಾಗಿಲ್ಲ. ಯಾಕಂದರೆ ರಾಯರು ಯಾವತ್ತೂ ನನಗೆ ಆಡಂಬರದ ಪೂಜೆ ಮಾಡಿ ಅಂತ ಖಂಡಿತವಾಗ್ಲೂ ಹೇಳೋದಿಲ್ಲ. ರಾಯರು ಬಯಸೋದು ಏನು ಅಂತಂದರೆ ನಿಷ್ಕಲ್ಮಶವಾದ ಶುದ್ಧವಾದ ಮನಸ್ಸಿನಿಂದ ನಾವು ಯಾವುದೇ ಒಂದು ಸೇವೆ ಮಾಡಿದ್ರೆ ನಮ್ಮ ಅಂತರಾತ್ಮದಲ್ಲಿ ರಾಯರನ್ನು ನಾವು ರೂಪಿಸ್ಕೊಬೇಕಾಗುತ್ತೆ. ಅಂದರೆ ನಾವು ಅವ್ರನ್ನ ಯಾವ ರೀತಿ ನಮ್ಮ ಹೃದಯದಲ್ಲಿ ಪ್ರೀತಿಸ್ತೀವಿ ಅನ್ನೋದು ಅವ್ರಿಗೆ ನಾವು ಅರ್ಥ ಮಾಡಿಸಿ ನಮ್ಮ ದೇಹ ಮತ್ತು ಮನಸ್ಸನ್ನು ನಾವು ಅವ್ರಿಗೆ ಅರ್ಪಣೆ ಮಾಡಿ ಆ ಎರಡನ್ನ ನಾವು ಶುದ್ಧವಾಗಿ ಇಟ್ಕೊಂಡು ನಾವು ಪೂಜೆ ಮಾಡಿದ್ದೆ ಆದರೆ ರಾಯರು ಖಂಡಿತವಾಗ್ಲೂ ನಮಗೆ ಒಲಿತಾರೆ. ರಾಯರು ಯಾವತ್ತೂ ನಮಗೆ ಇದನ್ನೇ ಕೊಡಿ ಅದನ್ನೇ ಕೊಡಿ ಅಂತ ಖಂಡಿತವಾಗ್ಲೂ ಯಾವತ್ತೂ ರಾಯರು ಬಯಸೋದಿಲ್ಲ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ನಾಳೆ ಖಂಡಿತವಾಗ್ಲೂ ಪ್ರತಿಯೊಬ್ಬರೂ ಪೂರ್ಣಬೋಧ ಸ್ತೋತ್ರನ ಓದ್ಕೊಳ್ಳಿ. ಖಂಡಿತವಾಗ್ಲೂ ನಿಮ್ಮ ಇಷ್ಟಾರ್ಥಗಳು ಎಷ್ಟೇ ನೋವಿರಲಿ, ಎಂಥದ್ದೇ ಸಮಸ್ಯೆಗಳಿರಲಿ, ಅಟ್ಲೀಸ್ಟು ಒಂದು ಸಾರಿನಾದ್ರೂ ನೀವು ರಾಯರ ಪೂರ್ಣಬೋಧ ಸ್ತೋತ್ರನ ಓದ್ಕೊಳ್ಳಿ ಅಂತ ನಾನು ತಿಳಿಸೋಕ್ಕೆ ಇಷ್ಟಪಡ್ತೀನಿ. ಸಾಧ್ಯವಾದಷ್ಟು ಏಕಾದಶಿ ದಿನಗಳಲ್ಲಿ ನೀವು ಮಠಗಳಿಗೆ ಹೋದರೆ ಅಲ್ಲಿ ನಿಮಗೆ ವ್ಯವಸ್ಥೆ ಇದ್ದರೆ ದಾನ ಧರ್ಮ ಮಾಡಿ. ಯಾಕಂದರೆ ನೀವು ಏಕಾದಶಿ ದಿನ ನೀವು ಯಾರಿಗಾದ್ರೂ ಅನ್ನದಾನ ಮಾಡಿದ್ದೆ ಆದರೆ ಖಂಡಿತವಾಗ್ಲೂ ನಿಮಗೆ ಒಳ್ಳೆಯದಾಗುತ್ತೆ. ಅದರಲ್ಲೂ ನೀವು ಬಟ್ಟೆ ದಾನ ಮಾಡಿದ್ರೆ ಅದು ಕೂಡ ಒಳ್ಳೆಯದಾಗುತ್ತೆ. ನಿಮಗೆ ಏನು ದಾನ ಕೊಡಬೇಕು ಅನಿಸುತ್ತೋ ಅದನ್ನು ನೀವು ದಾನ ಕೊಟ್ಟರೆ, ಅದರಲ್ಲೂ ನೀವು ಅಂಗವಿಕಲರಿಗೆ ದಾನ ಕೊಟ್ಟಿದ್ದೆ ಆದರೆ, ಅಥವಾ ವಯಸ್ಸಾದಂಥ ಅಜ್ಜ ಅಜ್ಜಿಗಳಿಗೆ ನೀವು ಹಾಸ್ಪಿಟಲ್ಗಳಿಗೆ ಹೋಗಿ ಹಣ್ಣನ್ನು ನೀವು ದಾನ ಕೊಡೋದ್ರಿಂದ ಖಂಡಿತವಾಗ್ಲೂ ನಿಮಗೆ ಒಳ್ಳೆಯದಾಗುತ್ತೆ. ಯಾಕಂದರೆ ವಯಸ್ಸಾದಂಥವರಿಗೆ ತಿನ್ನೋ ಅಂಥ ಆಸೆ ಇರುತ್ತೆ. ಆ ತಿಂಡಿ ತಿನಿಸುಗಳನ್ನ ನೀವು ಕೊಟ್ಟಾಗ ರಾಯರಿಗೆ ತುಂಬ ಖುಷಿಯಾಗುತ್ತೆ. ಅವರು ನಿಮಗೆ ಒಳ್ಳೆಯದಾಗಲಿ ಕಂದ ಅಂತ ನಿಮಗೆ ಆಶೀರ್ವಾದ ಮಾಡಿದ್ದೆ ಆದರೆ ನಿಮ್ಮ ಸಕಲ ಇಷ್ಟಾರ್ಥಗಳು ಕೂಡ ಸಿದ್ಧಿ ಆಗುತ್ತೆ ಅಂತ ನಾನು ತಿಳಿಸೋಕ್ಕೆ ಇಷ್ಟಪಡ್ತೀನಿ. ಸ್ನೇಹಿತರೆ, ನನಗೆ ಗೊತ್ತಿರೋಷ್ಟು ಮಾಹಿತಿಗಳನ್ನ ನಾನು ತಿಳಿಸ್ಕೊಡ್ತಿದ್ದೀನಿ. ಈ ಮಾಹಿತಿಗಳು ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಯಾಕಂದರೆ ನೀವು ನನಗೆ ಸಪೋರ್ಟ್ ಮಾಡಿದಾಗ ನಾನು ಮತ್ತಷ್ಟು ವಿಡಿಯೋಗಳನ್ನ ನಾನು ನಿಮಗೆ ಮಾಡೋದಕ್ಕೆ ಖುಷಿಯಾಗುತ್ತೆ. ಅದಕ್ಕೋಸ್ಕರ ದಯವಿಟ್ಟು ಯಾರೇ ಹೊಸದಾಗಿ ನೋಡ್ತಾಯಿದ್ರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ತಿಳಿಸೋಕ್ಕೆ ಇಷ್ಟಪಡ್ತೀನಿ. ಸ್ನೇಹಿತರೆ, ಎಷ್ಟು ಸ್ನೇಹಿತರೆ, ಸಾಧ್ಯವಾದಷ್ಟು ನೀವು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನೀವು ಬ್ರಾಹ್ಮಿ ಮುಹೂರ್ತದಲ್ಲಿ ಮುಂದಿನ ಈ ಮು ಈ ವರ್ಷ ಕಳೀತು ಇನ್ನು ಮುಂದಿನ ಏಕಾದಶಿಗಳನ್ನ ನೀವು ಮಾಡಬೇಕು ಅನ್ನುವಾಗ ಬ್ರಾಹ್ಮಿ ಮುಹೂರ್ತದಲ್ಲಿ ಸಂಕಲ್ಪ ಸಹಿತವಾಗಿ ಮಾಡಿ ಅಂತ ತಿಳಿಸೋಕ್ಕೆ ಇಷ್ಟಪಡ್ತೀನಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹೆಚ್ಚೆಚ್ಚು ವಿಡಿಯೋನ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ಹೊಸದಾಗಿ ಯಾರಾದರೂ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ ಸ್ನೇಹಿತರೆ, ವೃಂದಾವನದ ರಂಗೋಲಿ ನೋಡಿ ನಾನು ಈ ರೀತಿ ಹಾಕಿದ್ದೀನಿ. ಮತ್ತು ತುಳಸಿ ಕಟ್ಟೆದು ನೋಡಿ, ಲಕ್ಷ್ಮೀ ಪಾದ ನೋಡಿ ಈ ರೀತಿ ಎಲ್ಲ ಹಾಕಿದ್ದೀನಿ. ಖಂಡಿತವಾಗ್ಲೂ ನೀವು ಹಾಕಿ ಅಂತ ನಾನು ತಿಳಿಸೋಕ್ಕೆ ಇಷ್ಟಪಡ್ತೀನಿ. ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆಗಿದ್ದರೆ ಖಂಡಿತವಾಗ್ಲೂ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ತಿಳಿಸೋಕ್ಕೆ ಇಷ್ಟಪಡ್ತೀನಿ. ತುಂಬ ಹೃದಯದ ಧನ್ಯವಾದಗಳು ಸ್ನೇಹಿತರೆ.